ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ನಾನು ಮಮತಾ. ಕನಿಷ್ಠ ಉದರ ಮುದ್ರೆ ಕೆಳಹೊಟ್ಟೆಯ ಒಂದು ಎಲ್ಲಾ ಸಮಸ್ಯೆಗಳನ್ನ ನಿವಾರಣೆ ಮಾಡೋದಕ್ಕೆ ಈ ಮುದ್ರೆ ತುಂಬಾ ಸಹಕಾರಿ ಅಂತಾನೆ ಹೇಳ್ಬೋದು. ನಿಮ್ಮ ಕಿಡ್ನಿಯ ಆರೋಗ್ಯವನ್ನ ಕಾಪಾಡುತ್ತೆ. ಮೂತ್ರ ವಿಸರ್ಜನೆಯಲ್ಲಿ ಏನಾದ್ರೂ ಸಮಸ್ಯೆ ಇದ್ರೆ, ಮುಟ್ಟಾದಾಗ ಏನಾದ್ರೂ ತುಂಬಾ ಹೊಟ್ಟೆ ನೋವು ಬರ್ತಾ ಇದ್ರೆ, ಅಥವಾ ಕೆಳಹೊಟ್ಟೆಯ ಒಂದು ನೋವು ಪದೇ ಪದೇ ಕಾಡ್ತಾ ಇದ್ರೆ ನೀವು ಈ ಕನಿಷ್ಠ ಉದರ ಮುದ್ರೆಯನ್ನ ಅಭ್ಯಾಸ ಮಾಡಿ. ಇದರಿಂದ ನಿಮ್ಮ ಕೆಳಹೊಟ್ಟೆಯ ಭಾಗದ ಏನೇ ಸಮಸ್ಯೆ ಇರಲಿ ಅದನ್ನ ನಿವಾರಣೆ ಮಾಡೋದಕ್ಕೆ ಈ ಮುದ್ರೆ ತುಂಬಾ ಸಹಾಯ ಮಾಡುತ್ತೆ ಅಂತಾನೆ ಹೇಳ್ಬೋದು. ಕಿಡ್ನಿಯ ಆರೋಗ್ಯಕ್ಕೂ ಇದು ತುಂಬಾ ಪ್ರಯೋಜನಕಾರಿ. ಎಲ್ಲರೂ ಇದನ್ನ ಪ್ರಾಕ್ಟೀಸ್ ಮಾಡ್ಬೋದು. ದಿನಕ್ಕೆ ಇಪ್ಪತ್ತು ನಿಮಿಷ ಪ್ರಾಕ್ಟೀಸ್ ಮಾಡಿ ಅದ್ಭುತ ಪ್ರಯೋಜನಗಳನ್ನ ಪಡ್ಕೊಳ್ತೀರಾ. ತುಂಬಾ ಮಹಿಳೆಯರಿಗೆ ಮುಟ್ಟಾದಾಗ, ಅವ್ರ ಪೀರಿಯಡ್ಸ್ ಆದಾಗ ಹೊಟ್ಟೆ ನೋವು ಕಾಡ್ತಾ ಇರತ್ತೆ, ಅಥವಾ ಕೆಲವೊಂದ್ಸಲ ಕೆಳಹೊಟ್ಟೆಯ ನೋವು ಏನಕ್ಕೆ ಅಂತ ಗೊತ್ತಿರಲ್ಲ, ತುಂಬಾ ಕಾಡ್ತಾ ಇರತ್ತೆ. ಕೆಳಹೊಟ್ಟೆಯ ಭಾಗದ ನೋವು ತುಂಬಾನೇ ಬರ್ತಾ ಇರತ್ತೆ. ಸೊ ಅಂತ ಟೈಮಲ್ಲಿ ನೀವು ಇದನ್ನ ಪ್ರಾಕ್ಟೀಸ್ ಮಾಡ್ಬೋದು. ನಿಮ್ಗೇನಾದ್ರೂ ಮೂತ್ರ ವಿಸರ್ಜನೆಯಲ್ಲಿ ಪ್ರಾಬ್ಲಮ್ ಇದ್ರೆ ಅವಾಗ್ಲೂ ಕೂಡ ಇದು ನಿಮ್ಗೆ ಹೆಲ್ಪ್ ಮಾಡುತ್ತೆ. ಹೇಗೆ ಈ ಮುದ್ರೆಯನ್ನ ಪ್ರಾಕ್ಟೀಸ್ ಮಾಡೋದು? ಹೆಬ್ಬೆರಳು ಮತ್ತೆ ನಿಮ್ಮ ಉಂಗುರದ ಬೆರಳು ಎರಡನ್ನ ಈ ರೀತಿ ಜಾಯಿನ್ ಮಾಡಿ ಹೀಗೆ ಟಚ್ ಮಾಡಿ, ಎರಡನ್ನು ಹೆಬ್ಬೆರಳು ಉಂಗುರದ ಬೆರಳು ಜಾಯಿನ್ ಮಾಡಬೇಕು, ಇದೆರಡೂ ಮತ್ತೆ ಟಚ್ ಮಾಡಬೇಕು. ಮತ್ತೆ ಎರಡೂ ಕಿರು ಬೆರಳನ್ನ ಈ ರೀತಿ ಜಾಯಿನ್ ಮಾಡಬೇಕು. ಮೂಲವ್ಯಾಧಿ ಸಮಸ್ಯೆಯನ್ನ ಕೂಡ ಇದು ಗುಣಪಡಿಸುತ್ತೆ. ನೋಡಿ, ಹೀಗೆ ಹೀಗೆ ಮತ್ತೆ ಜಸ್ಟ್ ಹೀಗೆ ಜಾಯಿನ್ ಮಾಡೋದು. ಹೀಗೆ ಈ ರೀತಿ ಆರಾಮಾಗಿ ಇಟ್ಕೊಂಡು ಕೂತ್ಕೊಂಡು ಇಪ್ಪತ್ತು ನಿಮಿಷ ಪ್ರಾಕ್ಟೀಸ್ ಮಾಡಿ, ತುಂಬಾನೇ ಒಳ್ಳೆಯದು. ಈ ಮುದ್ರೆಯನ್ನ ಮಾಡಿದ ನಂತರ ನೀವು ಪ್ರಾಣ ಮುದ್ರೆಯನ್ನ ಮಾಡಿದ್ರೆ ಹೆಚ್ಚಿನ ಪ್ರಯೋಜನಗಳನ್ನ ಪಡ್ಕೊಳ್ತೀರಾ. ತುಂಬಾ ಒಳ್ಳೆ ಮುದ್ರೆ. ಯಾರಿಗೆ ಕೆಳಹೊಟ್ಟೆಯ ಭಾಗದಲ್ಲಿ ಏನಾದ್ರೂ ಸಮಸ್ಯೆ ಇದ್ದು ನೋವು ಬರ್ತಾ ಇದೆ, ಅಥವಾ ಕಿಡ್ನಿಯಲ್ಲಿ ಏನೋ ಸಮಸ್ಯೆ ಇದೆ, ಮೂತ್ರ ವಿಸರ್ಜನೆಯಲ್ಲಿ ಸಮಸ್ಯೆ ಇದೆ, ಈ ರೀತಿ ಸಮಸ್ಯೆ ಇರೋರು ಎಲ್ಲರೂ ಇದನ್ನ ಪ್ರಾಕ್ಟೀಸ್ ಮಾಡಿ ಒಳ್ಳೆ ರಿಸಲ್ಟ್ ಸಿಗುತ್ತೆ. ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋವನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನನ್ನ ಚಾನಲಲ್ಲಿ ಸಾಕಷ್ಟು ಯೂಸ್ಫುಲ್ ವಿಡಿಯೋಸ್ ಇದೆ, ಫ್ರೀ ಇದ್ದಾಗ ನೋಡಿ. ಮತ್ತೆ ಭೇಟಿಯಾಗೋಣ. Thank you.
ಹಾಗೆ ಮತ್ತೊಂದು ವಿಷಯ, ಈಗಾಗಲೇ ಸಾಕಷ್ಟು ಗ್ರಾಹಕರಿಗೆ, ನಮ್ಮ ವೀಕ್ಷಕರಿಗೆ ಗೊತ್ತು, ನಾವೇ ಮನೆಯಲ್ಲಿ ಯಶೋಧರೆ ಹರ್ಬಲ್ ಹೇರ್ ಆಯಿಲ್ನ ಪ್ರಿಪೇರ್ ಮಾಡಿ ಸೇಲ್ ಮಾಡ್ತಿದ್ದೀವಿ ಅಂತ. ತುಂಬ ಒಳ್ಳೆ ರಿಸಲ್ಟ್ ಕೊಡುತ್ತೆ. ನಿಮಗೂ ಬೇಕಂದರೆ ಸ್ಕ್ರೀನ್ ಮೇಲೆ ಬರ್ತಿರುವಂಥ ನಂಬರ್ ಮುಖಾಂತರ ನಮಗೆ ವಾಟ್ಸಪ್ ಮಾಡಿ. ಈ ಒಂದು ಹರ್ಬಲ್ ಹೇರ್ ಆಯಿಲಿಂದ ಕೂದಲು ಚೆನ್ನಾಗಿ ಬೆಳೆಯುತ್ತೆ, ಕೂದಲು ಕಡಿಮೆ ಆಗುತ್ತೆ, ಜೊತೆಗೆ ಡ್ಯಾಂಡ್ರಫ್ ನಿವಾರಣೆ ಆಗುತ್ತೆ. ಜೊತೆಗೆ ತುಂಬ ಜನ ಬಳಸ್ತವರು ಹೇಳಿರುವಂಥದ್ದು, ಕೂದಲು ತುಂಬ ಚೆನ್ನಾಗಿ ಆಗೋದ್ರ ಜೊತೆಗೆ ಸಿಲ್ಕಿ ಆಗೋದ್ರ ಜೊತೆಗೆ ಕೂದಲು ಆರೋಗ್ಯ ಚೆನ್ನಾಗಾಗೋದ್ರ ಜೊತೆಗೆ ಆ ನಿದ್ರೆ ಚೆನ್ನಾಗಿ ಬರ್ತಾ ಇದೆ, ಮೈಗ್ರೇನ್ ನಿವಾರಣೆ ಆಯಿತು, ತಲೆನೋವು ಹೋಯಿತು, ಕಣ್ಣು ಸರಿಯಾಗಿ ಕಾಣಿಸ್ತಾ ಇರಲಿಲ್ಲ, ಕಣ್ಣು ಚೆನ್ನಾಗಾಗಿದೆ. ಸೊ ಈ ರೀತಿ ಇನ್ನೂ ಹಲವಾರು ಪ್ರಯೋಜನಗಳಾಗ್ತಿದೆ ನಮಗೆ ಅಂತ ತುಂಬ ಜನ ತಿಳಿಸ್ತಾರೆ ಗ್ರಾಹಕರು. ಅದು ತುಂಬ ಖುಷಿ ಕೊಡುತ್ತೆ. ಯಾವುದೇ ರೀತಿಯ ಕೆಮಿಕಲ್ಸ್ ಇಲ್ಲ, ಎಲ್ಲ ವಯಸ್ಸಿನವರು ಬಳಸ್ಬೋದು. ಈಗಂತೂ ಚಿಕ್ಕ ಮಕ್ಕಳಿಗೂ ಬಿಳಿ ಕೂದಲು ಜಾಸ್ತಿ ಆಗಿಬಿಡ್ತಾ ಇದೆ. ಬಿಳಿ ಕೂದಲು ಬರಬಾರ್ದು ಮಕ್ಕಳಲ್ಲಿ ಅಂದರೆ ನಮ್ಮ ಯಶೋಧರೆ ಹರ್ಬಲ್ ಹೇರ್ ಆಯಿಲ್ನ ಈಗಲಿಂದ ಬಳಸೋದಕ್ಕೆ ಶುರು ಮಾಡಿ. ಹಾಗೆ ನಮ್ಮ ಒಂದು ಯಶೋಧರೆ ಪ್ರಾಡಕ್ಟ್ಸಲ್ಲಿ ಇನ್ನೂ ಹಲವಾರು ಪ್ರಾಡಕ್ಟ್ಸ್ಗಳಿದೆ. ಮಾಲ್ಟ್ ಪೌಡರ್ ಇದೆ, ಶ್ಯಾಂಪೂ ಇದೆ, ಸೀಗೆಕಾಯಿ ಪೌಡರ್ ಇದೆ, ಫೇಸ್ ಪ್ಯಾಕ್ ಪೌಡರ್ ಪಿಗ್ಮೆಂಟೇಷನ್ಗೆ, ಪಿಂಪಲ್ಸ್ಗೆ ಇದೆ, ಜಾಯಿಂಟ್ ಪೇಯ್ನ್ ಆಯಿಲ್ ಇದೆ. ಈ ರೀತಿಯ ಇನ್ನೂ ಹಲವಾರು ಪ್ರಾಡಕ್ಟ್ಸ್ಗಳಿದೆ. ಹೆಚ್ಚಿನ ಮಾಹಿತಿಗಾಗಿ ಸ್ಕ್ರೀನ್ ಮೇಲೆ ಬರ್ತಿರುವಂಥ ನಂಬರ್ ಮುಖಾಂತರ ನಮ್ಮನ್ನು ಸಂಪರ್ಕಿಸಿ. Thank.